ರಂಗ್ಯಾ, ಹೆಂಗ ಮಾಡೋದು?
ಏನು?
ನಮ್ಮ ಅಪ್ಪರೇ ಲಗ್ನ ಮಾಡಕ್ ತಯಾರಾಗ್ಯಾನ. ನನ್ನ ಮನಸ್ಸರೇ ಆ ನರ್ಸ್ ಬಾಯಿ ಮ್ಯಾಗ ಐತಿ. ನಾ ಅಂತೂ ನಿರ್ಧಾರ ಮಾಡೀನಿ.
ಏನಂತ?
ಮಾಡ್ಕೊಂಡ್ರ ಆಕಿನ್ನ ಮಾಡ್ಕೋಬೇಕು, ಇಲ್ಲಾಂದ್ರ ಕುಸ್ತಿನ ಹಿಡಿಬೇಕು. ನಮ್ಮ ಅಪ್ಪ ನೋಡಿದ ಹುಡುಗಿನ ಮಾತ್ರ ನಾ ಮಾಡ್ಕೊಳಂಗಿಲ್ಲ. ನೀ ಏನಾರೇ ಮಾಡಿ ನಾಳೆ ಸೋಮವಾರ ದಿವಸ ನೋಡ್ಲಾಕ್ ಹೋದ ಹುಡುಗಿನ ಸುಳ್ಳು ಮಾಡಿ ಆ ನರ್ಸ್ ಬಾಯಿನ ನಾನು ಕೂಡ ಲಗ್ನ ಮಾಡಿಸ್ಬೇಕು.
ನಾ ಹೆಂಗ್ ಮಾಡಿಸ್ಲು? ಆಕಿ ಮೊದಲ ಹೇಳಿ ಕೇಳಿ ನರಸ್ಬಾಯಿ, ದಿವ್ಸದಾಗ 20 ಊರು ತಿರುಗ್ತಾಳ. ನಿನ್ನಂತವ್ರು ನೂರಾರು ಮಂದಿ ಭೇಟಿ ಆಕಾರ. ಎಲ್ಲಾರನು ಲವ್ ಮಾಡಿದ್ರ ಸತ್ ಹೋದಾಳ. ಇನ್ನೊಂದ್ ಏನಪ್ಪಾ ಅಂದ್ರ ಡಾಕ್ಟರ್ಗಳಲ್ಲಿ ನರ್ಸ್ಬಾಯಿಗಳಲ್ಲಿ ಅಂತ ಕೆಟ್ಟ ಭಾವನೆ ಇರಂಗಿಲ್ಲಲ್ಲಿ. ಅವರು ಎಲ್ಲಾರನು ಅಣ್ಣ ತಮ್ಮ ಅಕ್ಕ ತಂಗಿ ತಾಯಿ ತಂದೆ ಅಂತ ತಿಳ್ಕೊಂಡು ನಡೀತಿರ್ತಾರ.
ಎಲ್ಲಾರನು ಹಂಗ ತಿಳ್ಕೊಳ್ಳಿ, ನಾನು ಒಬ್ಬನ ಗಂಡ ತಿಳ್ಕೊಂಡ್ರ ಸಾಕ. ಒಟ್ಟ ನೀ ಏನ್ರೆ ಮಾಡಿ ಆಕಿನ ನಾನು ಕೂಡ ಲಗ್ನ ಮಾಡಿಸಿದ ನಿನಗೆ ಪುಣ್ಯ ಬರ್ತೈತಿ. ಅಂದ್ರ ನೀ ನಾನು ಕರೆ ಕರೆ ದೋಸ್ತ.
ನಾ ಎಲ್ಲ ಮಾಡಿಸ್ತೀನಿ ಕರೆ, ಆಕಿ ಹ್ಞೂ ಅನ್ಬೇಕಲ್ವ?
ಕಡೀಕ್ ಒಂದು ಚೀಟಿಯರೇ ಬರೆದು ಕೊಡು.
ಏನತ್ ಬರೀಲು? ನಾ ಮಾತ್ರ ಯಾರಿಗೂ ಚೀಟಿ ಬರೆದು ಕೊಟ್ಟೇ ಇಲ್ಲ.
ಚೀಟಿ ಬರ್ಲಿಕ್ಕಂದ್ರ ಕಡೀಕ್ ಪಾಟಿ ಮ್ಯಾಗರೆ ಬರೆದು ಕೊಡು, ನಾ ಓದ್ ಕೊಡ್ತನ.
ಮಳ್ಳ ಪಾಠ ಏನ್ ಬರೆದು ಕೊಡ್ತಾರು? ಚೀಟಿನ ಬರಿತನ ಕರೆ, ಆದ್ರೆ ಏನ್ ಬರೆಯುವುದು ನೀನೇ ಹೇಳ್ಬೇಕು ನೋಡು.
ನಾ ಹೇಳ್ತೇನೆ ಬರೀ. ಫಸ್ಟ್ಗೆ ದೊಡ್ಡ ಅಕ್ಷರದಾಗ ದುರ್ಗವಾಯಿ ಪರ್ಸನ್ ಅಂತ ಬರಿ.
ಬರದ್ನೆ.
ಇನ್ನ ನನ್ನ ಪ್ರೀತಿಯ ಸುಗಂಧ, ನಿನಗ ಹೇಳೋದು ಏನಪ್ಪಾ ಅಂದ್ರ ನಾ ಮಾತ್ರ ನಿನ್ನ ಲಗ್ನ ಮಾಡ್ಕೋಬೇಕಂತ ಮಾಡೀನಿ. ಇದಕ್ಕೆ ನೀ ಏನತಿ? ಇನಕ ಮನಕ ನಾ ಯಾ ಹೆಂಗಸರ್ನು ನೋಡಿಲ್ಲ. ನಿನ್ನ ಮಾತ್ರ ನೋಡಿದಾಗ ಹಿಡಿದು ನನಗ್ ಮಾತ್ರ ಸಂಡಾಸ್ ಮಾತ್ರ ಹತ್ತೈತಿ. ನೀ ಹ್ಞೂ ಅಂದ್ರ ಅದು ಕಡಿಮೆ ಆಕೈತಿ, ಇರ್ಲಿಕ್ಕಂದ್ರ ಹಂಗ ಅದು ಚೀಕ್ಳ ಗತೆ ಹೊಡಿತೈತಿ. ಇದಕ್ಕೆ ನೀ ಏನತಿ? ಬರ್ದೇನ?
ಇದನ್ನ ನೀನಾ ಬರೀ ದೋಸ್ತ.
ಯಾಕೆ ಹೋರಂಗೆ?
ಮಳ್ಳ ಲವ್ ಲೆಟರ್ ಹಿಂಗ ಬರೀತಾರನ? ಲವ್ ಲೆಟರ್ ನೋಡಿದ್ರೆ ಹುಡುಗಿ ಊಟ ನಿದ್ದಿ ಮರೆತು ಬರೇ ನಿನ್ನ ಚಿಂತ್ಯಾಗ ಉಟ್ಟರಿವಿ ಕಳೆದು ಉಳ್ಳಾಡಿರ್ಬೇಕು.